Welcome to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ಫ್ರೈಡೆ ವ್ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಯಿತು ತಿಂಡಿ ಮಾಡೋದು, ಆದರೆ ಮಾಮೂಲಿ ನಾರ್ಮಲಾಗಿ ಏಳು ಗಂಟೆಗೆ ಎದ್ದಿದ್ದು. ಸೊ ಈಗ ಬಂದು ನಾನು ಹಾಗಲಕಾಯಿ ಪಲ್ಯ ಮಾಡೋದು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಅಕ್ಕಿ ರೊಟ್ಟಿ ಅದ್ರ ಜೊತೆಗೆ ಕಾಂಬಿನೇಷನು ಚೆನ್ನಾಗಿರುತ್ತೆ.
I don't wanna slow down. I just wanna speed, speed it up. Speed it up. I don't wanna stop now. I just wanna keep moving forward. Forward.
ನಾನ್ ಟಿವಿ ನೋಡ್ಬೇಕು. ಟಿವಿ.
I don't wanna go out. I just wanna stay with you. Be with you.
ಮೈಯ ಕಾಣಿಸ್ತೈತೆ.
ರೊಟ್ಟಕ್ಕಾಯ್ತಿಲ್ಲ, ಕೈ ನೋವು ಆಗ್ಬಿಟ್ಟೈತೆ.
ಬ್ಯಾಟಿ ಬಿಡು ಅಣು, ಬ್ಯಾಟಿ ಬಿಡು.
ಎಲ್ಲೋ ಇದ್ದೆ ಅಪ್ಪನ ಜೊತೆ?
ತೋಟಕ್ಕೆ.
ಏನಕ್ಕೋ ಇದ್ದೆ?
ತೋಟಕ್ಕೆ.
ತೋಟಕ್ಕೆ. ಏನು ಮಾಡ್ತಿದ್ದೀರಾ
ಇಲ್ಲ.
ಇಲ್ಲೇ ಅಂದರೆ? ಏನದು? ಹ್ಞೂ, ಕ್ಲಿಪ್ ಪೆನ್ನು ತಂಡು ಏನು ಮಾಡ್ತಿದೀಯ ಅಲ್ಲಿ? ಬಾ ಇಲ್ಲಿ, ನಡಿ ಒಳಗೆ. ಸೊ ಫ್ರೆಂಡ್ಸ್, ರೊಟ್ಟಿ ಹಾಕಿದ್ದೆ, ರೊಟ್ಟಿ ತಿಂದಾಯಿತು. ರೋಸ್ ಕುದು ಮೂರು ದಿನ ಆಗಿದೆ. ಇದು ಹೆಂಗಿದೆ ನೋಡಿ ಇನ್ನೂ. ಸೊ ಎಲ್ಲ ಪಾತ್ರೆ ಸ್ವಲ್ಪ ಇದೆ, ಇನ್ನೊಂದೇ ಈಗ ತಿಂಡಿ ತಿಂದವು ನಾನು ಮತ್ತು ನನ್ನ ಮಗ ತಿಂದು ಒಳಗೆ ಓಡೋದ. ತಿಂದಿದ್ದವು ಎರಡು ಪ್ಲೇಟ್ ಇದ್ದಾವೆ. ಸೊ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಹಾಗೆ ಪಾತ್ರೆನ ತೊಳೆದಿಟ್ಟಿದ್ದೀನಿ. ಇದೊಂದು ಪಾಟ್ ಮಾತ್ರ ಒಡೆದಾಕ್ಬಿಟ್ಟಾನೆ, ಇಲ್ಲಿ ಸೈಡಲ್ಲಿ ಹೋಗಿದೆ, ಆ ಕಡೆಗೆ ತಿರ್ಸಿ ನೋಡಿ. ಹೂವಿನ ಗಿಡ ಎಷ್ಟು ಬಾಡ್ತಿದೆ ಅಂತ ಬೇಜಾರಾಗೋಯ್ತು. ಖುಷಿಯೋ ಇದನ್ನು ಇದ್ದಿದ್ದು ಇದು ಥ್ರೆಡ್ಡ ಹಿಂಗೆ ಸಿಗಾಕ್ಬಿಟ್ಟಿದ್ದನ್ನು ಪಾಟೆ ಬಿದ್ದೋಯ್ತು ಕೆಳಕ್ಕೆ. ನಂಗೆ ಅದೊಂದು ಪಾಟ್ ತಂದು ಹಾಕ್ಬೇಕು ಫಸ್ಟು. ಹೂವಿನ ಗಿಡಕ್ಕೆ ಏನಾರು ಆಗ್ಬಿಟ್ರೆ ನನಗೆ ತುಂಬ ಬೇಜಾರಾಗೋಗ್ಬಿಡುತ್ತೆ. ನೋಡಿ ಇಲ್ಲಿ ಮನಿ ಪ್ಲ್ಯಾಂಟ್ ಚೆನ್ನಾಗಿ ಬೆಳೀತಿದೆ. ಅಲ್ಲಿ ಆಚೆ ಇಟ್ಟಿದ್ದೆ ಬಿಸಿಲಲ್ಲಿ. ಆಚೆ ಇಟ್ಟಿದ್ದಾಗ ಏನಂದ್ರೆ ಏನು ಚಿಗುರಿರಲಿಲ್ಲ ನೋಡ್ರಿ. ಈಗ ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಚುಗುದ್ಕೊಂಬಂದೈತೆ. ಈಗ ನೆರಳಿಗಿಟ್ಟಿದ್ಮೇಲೆ ಚೆನ್ನಾಗೈತೆ. ಇದೂ ಅಷ್ಟೇ, ಏನೂ ಆಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಸಣ್ಣ ಇದೆ ಇದು. ಸೊ ಫ್ರೆಂಡ್ಸ್, ಈಗ ಸ್ವಲ್ಪ ನೀರು ಹಾಕ್ಬಿಡ್ತೀನಿ ತಡ್ರಿ ಗಿಡಕ್ಕೆ. ಅದ್ಯಾಕೋ ಗಿಡ ಒಣಗೋದಂಗೆ ಅನ್ನಿಸ್ತು.
ಸೊ ಫ್ರೆಂಡ್ಸ್, ಈಗ ನಾನು ನಮ್ಮ ಅತ್ತಿಗೆಯರ ಅಣ್ಣನ ಹೆಂಡ್ತಿಗೆ ಮೆಹಂದಿ ಹಾಕ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಹೇಳಿದ್ರು ಮೆಹಂದಿ ಹಾಕ್ಕೊಡು ಅಂತ. ಅವ್ರದ್ದು ಫಂಕ್ಷನ್ ಇರೋದು ಭಾನುವಾರ, ನಾನು ಹೋಗ್ತಿರೋದು ಶುಕ್ರವಾರ. ಇವತ್ತು ಶುಕ್ರವಾರ. ಯಾಕೆಂದರೆ ಇವತ್ತು ಹಾಕಿದರೆ, ಈಗ ಮಧ್ಯಾಹ್ನ ಹಾಕಿದರೆ ಒಂದಿನ ಬಿಟ್ಟು ಇನ್ನೊಂದು ದಿನಕ್ಕೆ ತುಂಬ ಡಾರ್ಕಾಗಿ ಚೆನ್ನಾಗಿ ಬರುತ್ತೆ. ಇವತ್ತು ಹಾಕಿದರೆ ನಾಳೆಗೆ ಫಂಕ್ಷನ್ ಐತೆ ಅನ್ನಂಗೆ ಇವತ್ತು ಹಾಕಿದರೆ ಸ್ವಲ್ಪ ಲೈಟಾಗಿ ಕಲರ್ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಹಾಕಾಗಲ್ಲ, ಸಾರಿ, ಹಾಕಕ್ಕೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾನು ಹಾಕಿದ್ದು ಮಂಗಳವಾರ ನೈಟು ನೋಡಿ, ನಾನು ಮಂಗಳವಾರ ನೈಟ್ ಹಾಕಿದ್ದು, ಇವತ್ತು ಫ್ರೈಡೇ. ಎಷ್ಟು ಚೆನ್ನಾಗಿ ಬಂದು ಕಾಣಿಸ್ತಿದೆ ಅಂತ ಈ ಥರ ಇರುತ್ತೆ. ಫಂಕ್ಷನ್ ದಿನ ಸ್ವಲ್ಪ ಲೈಟಾಗಿತ್ತು, ಇವತ್ತು ಸ್ವಲ್ಪ ಡಾರ್ಕ್ ಆಗಿದೆ. ಸೊ ಚೆನ್ನಾಗಿದೆ. ಮುಂಚೆ ಇಷ್ಟೆಲ್ಲ ನೀಟಾಗಿ ಹಾಕಕ್ಕೆ ಬರ್ತಿರಲ್ಲ, ಹಾಕಿ ಹಾಕಿ ಸ್ವಲ್ಪ ಟ್ರೈ ಮಾಡಿ ಕಲ್ತಿದ್ದೀನಿ. ಎಷ್ಟಾಗುತ್ತೆ ಆದಷ್ಟು ಟ್ರೈ ಮಾಡ್ತೀನಿ, ಸಿಂಪಲಾಗಿರಲಿ ಅಂತ. ಬ್ಯಾಕ್ ಸೈಡ್ ಬೇಡ ಅಂತ ಅಂದ್ಬಿಟ್ಟು ಸಿಂಪಲಾಗಿರಲಿ ಅಂತ ಬಟರ್ಫ್ಲೈ ಬಿಡ್ತಿದ್ದೆ. ಚೆನ್ನಾಗಿ ಬಂದಿದೆ ಮೆಹಂದಿ. ನನಗೆ ತುಂಬ ನೀಟಾಗಂತೂ ಹಾಕಕ್ಕೆ ಬರಲ್ಲ, ನನಗೆ ಬಂದಷ್ಟು ಹಾಕ್ತೀನಿ ಅಂತಲೇ ಹೇಳಿದ್ದೀನಿ ಅವರಿಗೆ. ಇರಲಿ ಪರವಾಗಿಲ್ಲ ಅಂತ ಹೇಳ್ಯಾರೆ. ಸೊ ಬನ್ನಿ ಹೋಗೋಣ.
ಮುಂಚೆ ತರ್ಬೇಕಾರ ಅವ್ರ ಅತ್ತ ನೋಡ್ಕೊಂಡ್ಬೇಕಾರ.
ಬಿಡಿಸ್ಕೊಂಡಿದ್ರಲ್ಲ ಅಂತ ಅವಳು ನನಗೆ ಪೂರ್ತಿ ಬಿಡಿಸಿ ಅಂತ ಕುತ್ಕೋಬೇಕು.
ಅಯ್ಯೋ ಅಯ್ಯೋ, ಅವತ್ತ ಇಲ್ಲಿಂದ ಹೋಗೋ ದಿವಸ ಮೇಕಪ್ ಮಾಡ್ಸ್ಯಾರ ಪಲ್ಲ ನಮ್ಗೆ ಹೋಗಿತ್ತ.
ಯಾಕೆ ಈ ಪಲ್ಲವಿ ಇರ್ಲಿಲ್ವಾ? ಹಾಂ,
ಹೋಗ್ಬೇಕಾದ್ರೆ ಬೆಂಗಳೂರಿಗೆ.
ಸೊ ಫ್ರೆಂಡ್ಸ್, ಮೆಹಂದಿ ಬಿಡೋದ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾರೂ ವೀಡಿಯೋ ಮಾಡೋರು ಇರಲಿಲ್ಲ. ಸೊ ಅದಕ್ಕೇ ತೋರ್ಸೋದಕ್ಕಾಗಲ್ಲ. ಮೆಹಂದಿ ಹಾಕಿದ್ದು ನಾನು ಲಾಸ್ಟಿಗೆ ತೋರಿಸ್ತೀನಿ. ಹಾಗೆಯೇ ತುಂಬ ಹೊತ್ತು ಬಿಡಿಸಿದ್ವಲ್ಲ, ಸ್ವಲ್ಪ ಕೂತ್ಕೊಂಡು ಲಾಸ್ಟ್ ಸಂಜೆ ಆಗಿತ್ತು. ನಮ್ಮ ಮನೆಯವ್ರು ಇನ್ನೂ ಬಂದಿರಲಿಲ್ಲ ಮನೆಗೆ ಕರ್ಕೊಂಡು ಹೋಗೋದಕ್ಕೆ. ಅವ್ರು ಬರ್ತಿದ್ದೀನಿ ಅಂತ ಅಂದ್ರಲ್ಲ ಅಂತ ಕೂತಿದ್ದು. ಅಷ್ಟೊತ್ತಿಗೆ ಅಲ್ಲಿ ನನ್ನ ಹುಡುಗ ಏನೇನೋ ತರಲೆ ಮಾಡ್ತಿದ್ದ, ತೋರಿಸ್ತೀನಿ ಬನ್ನಿ.
ಹ್ಮ್
ಅಡ್ವರ್ಟೈಸ್ ಬಂದ ಆ ಸದ್ಯಕ್ಕೆ ನಾವು ಬಂದು ತಡಿದ್ರಲ್ಲಿ ಏನು ಜಾಸ್ತಿ ಅಡ್ವರ್ಟೈಸೇ ಕೊಟ್ಟಿಲ್ಲಪ್ಪ ಅಲ್ವಾ?
ಏನ್ ಗೊತ್ತಾಗ್ಲಿಲ್ಲ.
ಅದು ಯಾವಾಗಲೂ ಒಂದ್ಸಲ ಅಡ್ವರ್ಟೈಸ್ ಕೊಟ್ಟಿದ್ದಾಗ ಬೇರೆದಾಕು ಬೇರೆದಾಕು ಅಂತ ಹಿಂಸೆ ಕೊಟ್ಟ. ಸೂಪರಾಗಿರತ್ತದ ನಮ್ಮ ಮಕ್ಕ ಕೆರ್ಕೊಳಕ್ಕೆ. ಸೊ ಫ್ರೆಂಡ್ಸ್ ನೋಡಿ, ಮೆಹಂದಿ ಈ ಥರ ಹಾಕಿದ್ದೀನಿ. ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ನಾನು ತುಂಬ ಫೋನ್ಗಳಲ್ಲಿ ಸರ್ಚ್ ಮಾಡಿ ಸೀಮಂತಕ್ಕೆ ಯಾವ ಥರ ಬಿಡ್ಬೋದು ಅಂತ ನೋಡಿಬಿಟ್ಟು ಮೆಹಂದಿ ಹಾಕಿದ್ದೀನಿ. ಸೊ ಈ ಥರ ಬಂದಿದೆ, ಇಷ್ಟ ಆಯಿತು.
ಓ ಅವ್ರಿಗೂ ಇಷ್ಟ.
ಇವ್ರು ಮುಂದೆ ಏನು ಹಾಕೋದಪ್ಪ?
ಎಂಟು ಗಂಟೆ ಟೈಮ್ ಅಲ್ಲೇ.
ಸೀಟ್ ತಗೊಂಡ್ಬಿಡುತ್ತೆ ಏನೊಂದು. ಹಾಂ.
ಓ ಕುಯ್ಯ ಕುಯ್ಯ ಅಂತಿತ್ತು ಫೋನು, ಚಾರ್ಜೇ ಇಲ್ವಲ್ಲ. ಅಲ್ಲೇ ಟೈಮ್ ಎಂಟೂವರೆ. ಜಸ್ಟ್ ಈಗಿನ ಬಂದು ಅನ್ನಕ್ಕಿಟ್ಟಿದ್ದೀನಿ. ಸಾಂಬಾರಿದೆ, ಅನ್ನ ಮಾತ್ರ ಮಾಡ್ತಿದ್ದೀನಿ. ಈಗ ಟೈಮ್ ಎಂಟೂವರೆ ಆಗಿರೋದ್ರಿಂದ ಈ ಮುದ್ದೆ ಏನು ಮಾಡ್ತಿಲ್ಲ. ಊಟ ಮಾಡಿ ಮನೆಗೆ. ಕೂತು ಕೂತು ಸ್ವಲ್ಪ ಬ್ಯಾಕ್ ಪೇನ್ ಇದೆ ತುಂಬ. ಅಪರೂಪಕ್ಕೊಂದ್ಸಲ ಮೆಹಂದಿ ಹಾಕತ್ತಲ್ವ, ನಾನು ಹಾಕೋದೇ ಇಲ್ಲ, ಇದೇನೇ ಹಾಕಿರೋದು ಮೂರು ವರ್ಷ ಆದಮೇಲೆ ಮೆಹಂದಿನ. ನೆಕ್ಸ್ಟ್ ಇವತ್ತೇ ಹಾಕಿ ಬಂದಿರೋದು.
ಪರವಾಗಿಲ್ಲ, ತುಂಬ ವರ್ಷ ಆದಮೇಲೆ ನಾನು ಕಲ್ತಿಲ್ಲ ಏನಿಲ್ಲ, ನೋಡಿ ಬಿಟ್ಟಿರೋದಷ್ಟೇ. ಚೆನ್ನಾಗೂ ಬಂದಿದೆ ಆ್ಯಕ್ಚುಲಿ. ನೋಡಿ, ಇದೇ ಥರನೇ ಅವರಿಗೂ ತುಂಬ ಕೈ ಬಿಟ್ಟಿದ್ದೀನಿ. ಇದೇ ಥರ ಚೂರು ಚೂರು ಬಿದ್ದಿತ್ತು. ಹಾಲೈತೆ, ಮೊಸರು ಪಕ್ಕನ ಗೊತ್ತಿಲ್ಲ. ಹಾಲು ಕೊಟ್ಟು ಕಳಿಸಿದರೆ ಹಾಲು ಕಾಯಿಸ್ಬೇಕೀಗ. ಎಮ್ಮೆ ಹಾಲಲ್ಲಿ ಕೆನೆ ಚೆನ್ನಾಗಿ ಬರುತ್ತೆ, ಕೆನೆ ಇಟ್ಟಿದ್ದೀನಿ ಸ್ವಲ್ಪ, ಅದ್ರ ಜೊತೆಗೆ ಇದು ಕೆನೆ ಆಗುತ್ತೆ. ಸೊ ಆಂಟಿ ಹಾಲು ಕೊಟ್ಟು ಕಳಿಸಿದ್ದಾರೆ. ಇದ್ರಲ್ಲಾದರೆ ಕೆನೆ ಬರುತ್ತೆ, ಅಂಗಡಿದಾದ್ರೆ ಕೆನೆನೇ ಬರಲ್ಲ. ಫ್ರೆಂಡ್, ತುಂಬ ದಿನ ಆದಮೇಲೆ ಮೆಹಂದಿ ಹಾಕೋಕೆ ಹೋದರೆ ಟೈಮ್ ಎಷ್ಟು ತಗೊಂಡಿರ್ಬೋದು, ಎಷ್ಟು ಹೊತ್ತು ತಗೊಂಡಿರ್ಬೋದು. ಇಲ್ಲಿ ಫುಲ್ಲು ಇಲ್ಲಿ ಮೊಳಕೈಯಿಂದ ಹಿಡಿದು ಪೂರ್ತಿ ಬ್ಯಾಕ್ ಸೈಡು ಫ್ರಂಟ್ ಸೈಡು ಎಲ್ಲದು ಎರಡು ಕೈಗೂ ಬಿಡಿಸಿದ್ದೀನಿ. ಓಹ್, ಒಂದು ಗಂಟೆಲಿ ಮೆಹಂದಿ ಹಾಕಕ್ಕೆ ಹಿಡ್ದಿದ್ದು ಆರೂವರೆಗೆ ಮೆಹಂದಿ ಹಾಕಿ ಮುಗಿಸಿರೋದು. ಅಂದರೆ ಮಧ್ಯದಲ್ಲಿ ಊಟ ಮಾಡೋದಕ್ಕೊಂದು ಅರ್ಧ ಗಂಟೆನೋ ಕಾಲು ಗಂಟೆನೋ ತಗೊಂಡಿದ್ದೀವಿ. ಇನ್ನು ಅವರು ಪ್ರೆಗ್ನೆಂಟ್ ಅಲ್ವಾ, ಸ್ವಲ್ಪ ಕೂತ್ಕೊಳ್ಳೋಕೆ ಕಷ್ಟ. ಹಾಗೆ ಸ್ವಲ್ಪ ಹಂಗೆ ಹಿಂಗೆ ಆಡ್ಕೊಂಡು ಒದ್ದಾಡ್ಕೊಂಡು ಮೆಹಂದಿ ಕಂಪ್ಲೀಟ್ ಮಾಡಿ ಬಂದಿದ್ದೀನಿ. ನನಗೆ ಬಂದಂಗೆ ಬಿಡಿಸಿದ್ದೀನಿ, ತುಂಬ ನೀಟಾಗಿ ಬಿಡಿಸಿದ್ದೀನಿ ಅಂತ ನಾನು ಹೇಳಲ್ಲ, ಅದನ್ನು ವಿಡಿಯೋ ಹಾಕಿದ್ದೀನಿ, ನೋಡಿದ್ದೀರಲ್ಲ, ಚೆನ್ನಾಗಿದೆ ಅಂತ ಅನ್ಕೋತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.